ಮೇ 6ಕ್ಕೆ ಜೆ.ಪಿ ನಡ್ಡಾ ಚಿಂತಾಮಣಿಗೆ ಎಂಟ್ರಿ. ಬೃಹತ್ ರೋಡ್ ಶೋ ನಡೆಸಲಿರುವ ಜೆ.ಪಿ ನಡ್ಡಾ. ಗೋಪಿ ಪರ ಪ್ರಚಾರ ಮಾಡಲು ಆಗಮಿಸುತ್ತಿರುವ ಜೆ.ಪಿ ನಡ್ಡಾ ಚಿಂತಾಮಣಿ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ.ಪಿ ನಡ್ಡಾ ಅವರು ಮೇ 6ಕ್ಕೆ ಚಿಂತಾಮಣಿಗೆ ಆಗಮಿಸಲಿದ್ದಾರೆ ಎಂದು ಬಿಜೆಪಿ ಪಕ್ಷದ ಅಭ್ಯರ್ಥಿ ಜಿಎನ್ ವೇಣುಗೋಪಾಲ್ ಅವರು ಹೇಳಿದರು. ಇಂದು ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೋನಪಲ್ಲಿ, ಮಲ್ಲಿಕಾರ್ಜುನಪುರ, ಕಂಗಾನಹಳ್ಳಿ, ಭಕ್ತರಹಳ್ಳಿ, ಕಡಿಶಾನಹಳ್ಳಿ, ಉಲ್ಲಪ್ಪನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ಜಿಎನ್ ವೇಣುಗೋಪಾಲ್ ಅವರು ಮತಯಾಚಿಸಿದ ನಂತರ ಮಾತನಾಡಿದರು. ಮಧ್ಯಾಹ್ನ 2 ಗಂಟೆಗೆ ಚಿಂತಾಮಣಿಗೆ ಆಗಮಿಸಲಿದ್ದು, ಬಾಗೇಪಲ್ಲಿ ವೃತ್ತದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ರೋಡ್ ಶೋ ನಡೆಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಾಲೇಪಲ್ಲಿ ಶಿವರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸರ್, ಸರ್, ಹಂಗೆ ಇರಿ.
ಎಲ್ಲಿಂದ ಬರ್ತಾರೆ?
ರಾಷ್ಟ್ರೀಯ ನಾಯಕರು, ನಮ್ಮ ಭಾರತ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ.ಪಿ. ನಡ್ಡಾ ಸಾಹೇಬರು ಅವರು 2 ಗಂಟೆಗೆ ಆಗಮಿಸ್ತಾ ಇದ್ದಾರೆ.
ಎಲ್ಲಿ ಸರ್?
ಅವ್ರ ಜೊತೆಯಲ್ಲಿ ಲೋಕಸಭೆ ಸದಸ್ಯರು ಹಾಗೂ ಮಾನ್ಯ ಮಿನಿಸ್ಟ್ರು ಜೊತೆಯಲ್ಲಿ.
ಪ್ರೋಗ್ರಾಮ್ ಎಲ್ಲಿಂದ
ಯಾವ ರೀತಿ ಇರ್ತದೆ ಸರ್ ಅವ್ರ ಕಾರ್ಯಕ್ರಮ?
ಎಲ್ಲಿಂದ ಎಲ್ಲಿಗೆ ಬರ್ತಾರೆ ಸರ್? ಎಲ್ಲಿ ಇಳಿಯೋದು ಹಿಂಗೆ?
ಬಾಗೇಪಲ್ಲಿ ಸರ್ಕಲ್ನಿಂದ ಕೋಲಾರ ಸರ್ಕಲ್ ತನಕ ಇದೆ.
ಏನು ರೋಡ್ ಶೋನಾ ಹೇಗೆ ಸರ್? ಪಾದಯಾತ್ರೆನಾ?
ರೋಡ್ ಶೋ, ಪಾದಯಾತ್ರೆ.
ಪಾದಯಾತ್ರೆ, ರೋಡ್ ಶೋನಾ?
ರೋಡ್ ಶೋ ಅಂದರೆ ಮೇಲೆ ಇರ್ತಾರೆ ರೋಡ್ ಶೋ.
ಹಾಂ.
ఎవరు మనుషులు.